ನೀವು ಹಿಂಗೆ ಸಮರ್ಥನೆ ಮಾಡ್ಕೋತ ಬಂದೇ ಲೋಕಸಭೆಯಲ್ಲಿ ವಿರೋಧ ಪಕ್ಷ ನಾಯಕ ಸ್ಥಾನಕ್ಕೂ ಅನರ್ಹರಾಗಿದ್ದೀರಿ.
ಆಯ್ತು, ರಾಜ್ಯಕ್ಕೆ ಬಿಟ್ಟು ಬಿಡಿ. ವಿತೌಟ್ ಪೊಲಿಟಿಕ್ಸ್ ಮಾತಾಡಿ.
2024ಕ್ಕೆ ನೀವು ಅಸ್ತಿತ್ವನೇ ಈ ದೇಶದಲ್ಲಿ ಉಳಿದಿಲ್ಲ. ನಿಮ್ದು ಎಲ್ಲಾನು ಈ ದೇಶದಲ್ಲಿ ನಾಶ ಆಗ್ತದೆ.
ನ್ಯಾಷನಲ್ ಇಂಟ್ರೆಸ್ಟ್ ಅಂಡ್ ಸ್ಟೇಟ್ ಇಂಟ್ರೆಸ್ಟ್ ಮಾತ್ರ.
ಕಾಂಗ್ರೆಸ್ ಇವತ್ತು ಒಂದ್ ರೀತಿ ಪಾಕಿಸ್ತಾನ ಏಜೆಂಟರಾಗಿ, ಪಾಕಿಸ್ತಾನ ದೇಶದ ಒಂದು ಮುಖವಾಣಿಯಾಗಿ ಕಾಂಗ್ರೆಸ್ ಇವತ್ತು ದೇಶದ ಕೆಲಸ ಮಾಡ್ತಾ ಇದೆ.
ಈಗ ನೋಡಿ, ನೀವು ಡೈವರ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಈ ರೀತಿ ಮಾತಾಡಿದ್ರೆ ಆಗುದಿಲ್ಲ.
ಈ ಅಪರಾಧಿಗಳನ್ನ ಬಂಧಿಸಬೇಕು, ಇವ್ರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು.
ನೀವು ನಿಮ್ಮ ಟಾರ್ಗೆಟ್ ಯಾರು ಯಾವ ಅಂತ ಆಲೋಚನೆ ಮಾಡಿ.
ಚುನಾವಣೆ ಫಲಿತಾಂಶ ಆಯ್ತು. ಫಲಿತಾಂಶ ಆದ್ಮೇಲೆ ಸಹಜವಾಗಿ ಕಾಂಗ್ರೆಸ್ ಪಾರ್ಟಿಗೆ ಜಯಕಾರ ಹಾಕ್ಬೋದು, ಈ ಅಭ್ಯರ್ಥಿಗೆ ಜಯಕಾರ ಹಾಕ್ಬೋದು, ಎಲ್ಲಾನು ಸರಿ. ಆದ್ರೆ ಪಾಕಿಸ್ತಾನ ಎಲ್ಲಿದ್ ಬತ್ರಿ? ಇದು ಏನು ಅವಶ್ಯಕತೆ ಐತ್ರಿ ಪಾಕಿಸ್ತಾನದ? ಇದು ನಾವೇನು ಸೃಷ್ಟಿ ಮಾಡಿಲ್ಲ. ಇಡೀ ನಮ್ಮ ಮಾಧ್ಯಮಗಳು ಅದು ನಮ್ಗೆ ಗೊತ್ತಿಲ್ಲ ಅಧ್ಯಕ್ಷರು. ತಾವು ಬಾಲಬ್ರು ಕರೆದಿದ್ರೆ ನಾವು ಅಲ್ಲಿ ಊಟಕ್ಕೆ ಬಂದಿದ್ದೀವಿ, ಊಟ ಮಾಡಕತ್ತಿದ್ದೀವಿ. ಅವಾಗ ಸುದ್ದಿ ಬತ್ತು ಹಿಂಗೆ ಏನೋ ಘಟನೆ ಆಗಿದೆ ವಿಧಾನಸಭೆಯಲ್ಲಿ ಅಂತೇಳಿ.
ಅಲ್ಲ, ನಾನು ಬಾಲಬ್ರಿಗೆ ಯಾಕೆ ಕರೆದಂತ ಹೇಳಿದ್ರೆ, ಇಲ್ಲ ನೀವೆಲ್ಲ ಕೂಡ ಯಾವ ಯಾವ ಹೋಟೆಲಲ್ಲಿ ಹೋಗಿ ಬಾಡಿಗೆಯಲ್ಲಿ ಕೂತ್ಕೊಂಡು ಈಗ ನಿಮ್ಮ ಸ್ವಂತ ಮನೆ ಅದು, ಅಲ್ಲಿ ಬಂದು ಊಟ ಮಾಡಿ ಅಂತ ಕರೆದಿದ್ದೇನೆ.
ಇಲ್ಲ, ಒಳ್ಳೆ ಕೆಲಸ ಮಾಡ್ರಿ ಅಧ್ಯಕ್ಷರೇ, ಅಲ್ಲಿ ಜೂಜಾಟ ಒಂದು ಅವಕಾಶ ಕೊಡ್ಬೇಡ್ರಿ ಅಷ್ಟೇ. ಈ ಇಸ್ಪೇಟ್ ಕಂಪ್ನಿ ಮೊನ್ನೆ ಒಂದು ಯಾವುದೋ ಹೋಟೆಲ್ನಲ್ಲಿ 25-30 ಲಕ್ಷ ಜೂಜಾಟ ಆಡ್ಯಾರ.
ಆಯ್ತು, ಈಗ ಎಲ್ಲಿಗೆ ಬನ್ನಿ, ಅದು ಇದು ಬಿಡಬೇಡಿ. ಈಗ ಅದು ಮತ್ತೆ ಚರ್ಚೆ ಮಾಡಿದ್ದು ಮಿಸ್ ಆಗೋದು ಬೇಡ ಈಗ.
ಅದಕ್ಕೆ ಅಧ್ಯಕ್ಷರೇ, ಇದು ಮೊದಲ ಮಹಡಿಯಲ್ಲಿ ಅಷ್ಟೇ ಘೋಷಣೆ ಆಗಲಿಲ್ಲ, ನೆಲಮಹಡಿಯಲ್ಲಿ ಸಹಿತ ಪಾಕಿಸ್ತಾನದ ಪರವಾಗಿ ಘೋಷಣೆ ಆಯಿತು. ಹಾಗಾದ್ರೆ ಪೊಲೀಸರು ಏನು ಮಾಡಕತ್ತಿದ್ರು ಅಲ್ಲೇ? ಹೊಟ್ಟೆ ಇಂಥ ಯಾವುದು ಒಂದು ಸಮುದ್ರದಂಗೆ ಜನ ಬತ್ತು.
ಒಂದೇ ಸಮುದಾಯದವ್ರ ಒಳಗೆ ಬಂದು ಈ ರೀತಿ ಘೋಷಣೆ ಕೊಡೋದು ಇದರ ಅರ್ಥ ಏನು?
ಪಾಪ 3 ಮಂದಿ
ರಾಜ್ಯಸಭಾ ಸದಸ್ಯರಾದ್ರೆ ಅಷ್ಟು ಜನ ಬಂದಿರಲಿಲ್ಲ.
ಅಂದ್ರೆ ಕಾಂಗ್ರೆಸ್ಸಿನ ಮಾನಸಿಕತೆ ಏನು?
ಒಂದೇ ಸಮುದಾಯದವ್ರ ಒಳಗೆ ಬಂದು ಈ ರೀತಿ ಘೋಷಣೆ ಕೊಡೋದು ಇದರ ಅರ್ಥ ಏನು?
ಅಂದ್ರೆ ಕಾಂಗ್ರೆಸ್ಸಿನ ಮಾನಸಿಕತೆ ಏನು? ಯಾವುದೋ ಒಂದು ಕೋಮನ್ನ ವೋಟ್ ಬ್ಯಾಂಕಿನ ಸಲುವಾಗಿ ಪ್ರಚೋದನೆ ಮಾಡೋದ್ರಿಂದ ಇವತ್ತು ಕಾಂಗ್ರೆಸ್ಸು ಇದೊಂದು ದೇಶ ವಿರೋಧಿ ಚಟುವಟಿಕೆಗೆ ಕುಮ್ಮಕ್ಕು ಕೊಡ್ತಾ ಇದ್ದಾನೆ ಅಂತ ನೇರವಾಗಿ ನಾನು ಆರೋಪವನ್ನು ಮಾಡ್ತಾ ಇದ್ದೇನೆ ಅಧ್ಯಕ್ಷರೇ.
ಮತ್ತೆ Thank you.
ಇವತ್ತು ಅಧ್ಯಕ್ಷರೇ, ಮೊನ್ನೆ ನೀವೊಂದು ನಿರ್ಣಯ ಮಾಡಿದ್ರಿ, ನಮ್ಮ ಕರ ನಮ್ಮ.
Next.
ಇವತ್ತು ಸಹ ಈ ಸದನದಲ್ಲಿ ಈ ಘಟನೆಯನ್ನು ಖಂಡಿಸಿ ಸರ್ವಾನುಮತದಿಂದ ಇನ್ನು ಮೇಲೆ ಕರ್ನಾಟಕದಲ್ಲಿ ನಾ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ, ಇಂಥ ದೇಶದ್ರೋಹಿಗಳಿಗೆ, ದೇಶದ ಬಗ್ಗೆ ಮಾತನಾಡುವಂಥವ್ರು ಬೇರೆ ದೇಶವನ್ನ ಜೈಕಾರ ಹಾಕೋತನ್ನು ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಯಾವುದೇ ರೀತಿಯಲ್ಲಿ ಅವಕಾಶ ಕೊಡೋದು, ಅದನ್ನು ಸಮರ್ಥನೆ ಮಾಡ್ಕೊಂಥದ್ದು ಯಾವುದೇ ಸಂದರ್ಭದಲ್ಲಿ ನಾ ಮಾನ್ಯ ಎಲ್ಲ ಶಾಸಕರ ಸಚಿವರಿಗೆ ವಿನಂತಿ ಮಾಡ್ಕೋತೀನಿ, ಇದು ಸಮರ್ಥನೆ ಮಾಡ್ಕೋದಲ್ಲ. ನೀವು ಹಿಂಗೆ ಸಮರ್ಥನೆ ಮಾಡ್ಕೋತ ಬಂದೇ ಲೋಕಸಭೆಯಲ್ಲಿ ವಿರೋಧ ಪಕ್ಷ ನಾಯಕ ಸ್ಥಾನಕ್ಕೂ ಅನರ್ಹರಾಗಿದ್ದೀರಿ.
ಆಯ್ತು, ರಾಜ್ಯಕ್ಕೆ ಬಿಟ್ಟು ಬಿಡಿ. ವಿತೌಟ್ ಪೊಲಿಟಿಕ್ಸ್ ಮಾತಾಡಿ.
2024ಕ್ಕೆ ನೀವು ಅಸ್ತಿತ್ವನೇ ಈ ದೇಶದಲ್ಲಿ ಉಳಿದಿಲ್ಲ. ನಿಮ್ದು ಎಲ್ಲಾನು ಈ ದೇಶದಲ್ಲಿ ನಾಶ ಆಗ್ತದೆ.
ನ್ಯಾಷನಲ್ ಇಂಟ್ರೆಸ್ಟ್ ಅಂಡ್ ಸ್ಟೇಟ್ ಇಂಟ್ರೆಸ್ಟ್ ಮಾತ್ರ.
ಕಾಂಗ್ರೆಸ್ ಇವತ್ತು ಒಂದ್ ರೀತಿ ಪಾಕಿಸ್ತಾನ ಏಜೆಂಟರಾಗಿ, ಪಾಕಿಸ್ತಾನದ ದೇಶದ ಒಂದು ಮುಖವಾಣಿಯಾಗಿ ಕಾಂಗ್ರೆಸ್ ಇವತ್ತು ದೇಶದ ಕೆಲಸ ಮಾಡ್ತಾ ಇದೆ.
ಈಗ ನೋಡಿ, ನೀವು ಡೈವರ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಈ ರೀತಿ ಮಾತಾಡಿದ್ರೆ ಆಗುದಿಲ್ಲ.
ಈ ಅಪರಾಧಿಗಳನ್ನ ಬಂಧಿಸಬೇಕು, ಇವ್ರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು.
ನೀವು ನಿಮ್ಮ ಟಾರ್ಗೆಟ್ ಯಾರು ಯಾವ ಅಂತ ಆಲೋಚನೆ ಮಾಡಿ.
ಸಿಂದಗಿಯಾಗಿ ಯಾರು
ರಾಜಕೀಯವನ್ನು
ಮುಖ್ಯಮಂತ್ರಿಗಳು
ಮಾಡಿದ್ರು?
ಬೆಳೆಸಲಿಕ್ಕೆ ಹೋಗಬೇಡಿ.
ಇದು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತೇಳಿ ನಾನು ಆಗ್ರಹ
ನರೇಂದ್ರ ಸ್ವಾಮಿ,
ಅಲ್ಲ,
ಮಾಡ್ತೇನೆ.
ನರೇಂದ್ರ ಸ್ವಾಮಿ ಅವರು,
ಸಿಂದಗಿಯಲ್ಲಿ ಯಾರು ಹಾಕಿದ್ರಿ ಬಸ್ರು?
ನರೇಂದ್ರ ಸ್ವಾಮಿ.
ಸನ್ಮಾನ್ಯ ಅಧ್ಯಕ್ಷರೇ, ಅವ್ರು ಕೇಳಿ ಸಿಂದಗಿಯಲ್ಲಿ ಜೆಂಡಾ ಹಾರಿಸಿದ್ರು.
ಕಾಂಗ್ರೆಸ್ ಅವ್ರು ಏನ್ ಮಾಡಿದ್ರಿ?
ಯಾರ್ದು ಷಡ್ಯಂತ್ರ ಮಾಡೋದ್ ನೀವು, ತೋರ್ಸೋದ ಮುಸಲ್ಮಾನರನ್ನ.
ನಾನಾ ಹೋರಾಟ ಮಾಡಿದ್ದೀನಿ ಅದ್ರ ಬಗ್ಗೆ. ಸಿಂದಗಿಗೆ ಹೋಗಿ ನೀವೇನಾರು ಹೋರಾಟ ಮಾಡಿದ್ರೆ ಸಿಂದಗಿ ಒಳಗೆ ನನಗೆ ಅರೆಸ್ಟ್ ಆಯ್ತು.
ಮಾಡೋದ್ ನೀವು, ತೋರ್ಸೋದ ಮುಸಲ್ಮಾನರನ್ನ. ಸಿಂದಗಿಯಲ್ಲಿ ಹಾರಿಸಿದ ಜೆಂಡಾ ರಾಮ್ ಅಲ್ಲಿ ಅವ್ರೆಲ್ಲರ ಹೆಸರುಗಳಿದಾವೆ, ಎಲ್ಲರ ಹೆಸರುಗಳಿದಾವೆ, ಗೃಹ ಮಂತ್ರಿಗಳ ಹೆಸರುಗಳಿದಾವೆ.
ನಾನು JDS ನಲ್ಲಿದ್ದೆ, ಅದನ್ನು ಹೋರಾಟ ಮಾಡಿದವ್ರು ನಾವು.
ಅವ್ರು ಯಾರು ಮಾಡಿದಾರೆ ಗೊತ್ತಾ ನಿಮ್ಗ?
MB ಪಾಟೀಲ್ರೆ, ನೀವು ಹೋರಾಟ ಮಾಡ್ಲಿಲ್ಲ, ನಾ ಹೋರಾಟ ಮಾಡೀನಿ ಸಿಂದಗಿಯಲ್ಲಿ ಆದ ಘಟನೆಗೆ.
ಅಯ್ಯೋ ಬಿಡಿ, ಯಾರ ಮೇಲೆ ಹೋರಾಟ ಮಾಡಿರಿ ನೀವು?
ನೀವೇನ್ ಮಾಡ್ರಿ? ನೀವೇನ್ ಮಾಡ್ರಿ?
ನೀವೇನ್ ತಿಳ್ಕೊಂಡ್ರಿ? ಇವ್ರು ಮಾಡಿದಾರ, ಒಂದು ಕೋಮ್ನವ್ರು ಮಾಡಿದ್ರ ನೀವು ತಿಳ್ಕೊಂಡು ಹೋರಾಟ ಮಾಡಿರಿ.
ನೀವೇನು ಮಾಡಿಲ್ಲ. ನೀವು ಬರೇ ಇವತ್ತಿನ ದಿವಸ ಇವತ್ತಿನ ದಿವಸ ಅನ್ಕೋತ ಭಾಷಣ ಮಾಡಿದ್ರಟ್ಟೆ.
ಸಿಕ್ಕೊಂಡವ್ರು ನಿಮ್ಮವ್ರು,
ನೀವೇನು ಸುಡುಗಾಡ ಮಾಡಿಲ್ಲ MB ಪಾಟೀಲ್ರ.
ಸಿಕ್ಕೊಂಡವ್ರು ನಿಮ್ ಬೆಂಬಲಿಗರವ್ರೆಲ್ಲ, ಸಿಕ್ಕೊಂಡವ್ರು ನಿಮ್ ಬೆಂಬಲಿಗರು.
ನೀವು ಬರೇ ಮಾಡಿದ್ದು ಸಾಬರಿಗೆ ಊಟ ಹಾಕೋದು, ಸಾಬ್ರಿಗೆ ಊಟ ತಗೋದು ಅಷ್ಟೇ.
ಹಿಂದಾಡೆ ಎಕ್ಸ್ಪೋಸ್ ಆಗಿದ್ದೀರಿ ನೀವು ಅಷ್ಟೇ.